ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. So ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರದ ವ್ಲಾಗ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಕಾರ್ತಿಕ ಮಾಸದ ಟೈಮಲ್ಲಿ ಒಂದು ಸೋಮವಾರ ಮಾತ್ರ ಈ ಒಂದು ಊರಿಗೆ ಹೋಗಿ ನಾನು ದೀಪ ಹಚ್ತೀನಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ ವ್ಲಾಗಲ್ಲಿ ಹಾಗೆ ಕಂಟಿನ್ಯೂ ಮಾಡ್ಕೊಳ್ತಾ ಹೇಳ್ತೀನಿ. ಊರಲ್ಲಿರುವಂಥ ದೇವಸ್ಥಾನ ಆಗಿರೋದ್ರಿಂದ ಮಧ್ಯಾಹ್ನದ ಮೇಲೆ ಹೋದ್ರೇ ಒಳ್ಳೆಯದು. ಅಂದರೆ ಆ ಟೈಮಿಗೆ ಹೋದರೆ ಅಟ್ಲೀಸ್ಟ್ ದೇವಸ್ಥಾನ ಓಪನ್ ಆಗಿರುತ್ತೆ, ಇಲ್ಲ ಅಂತ ಅಂದರೆ ಸುಮ್ಮನೆ ಹೋಗಿ ಬರಬೇಕಾಗತ್ತೆ. ಹಾಗಾಗಿ ನಿಯರ್ ಬೈ ಅಲ್ಲೆಲ್ಲೂ ಕೂಡ ಹೋಟೆಲ್ ಇಲ್ದಲೇ ಇರೋದ್ರಿಂದ ಲಂಚ್ ಟೈಮ್ಗೂ ಸೇರಿಸಿನೇ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಸೊ ನಮ್ಮಮ್ಮ ಬಂದು ಎಲ್ಲ ಮಾಡ್ತಾಯಿದ್ರು, ಅಶ್ವಿನಿ ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ನಾನು ಕೂಡ ದೇವ್ರ ಪೂಜೆ ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಮುಗಿಸಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಕೂಡ ಇನ್ನೂ ರೆಡಿ ಆಗಬೇಕಾಗಿತ್ತು, ಬಟ್ ಅಡುಗೆ ಮನೆ ಕೆಲಸ ಏನಿದೆ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಆಮೇಲೆ ಮಾಡೋಣ ಅಂತ ಹೇಳಿ ಮೊದಲಿಗೆ ಬದನೆಕಾಯಿ ಎಲ್ಲ ಫ್ರೆಶ್ ಆಗಿ ತಂದಿದ್ರು. ಹಾಗಾಗಿ ಬದನೆಕಾಯಿ ಬಾತೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಅಮ್ಮನೇ ಎಲ್ಲ ಬಾತೆಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಫೈನಲಾಗಿ ತಿರುಗಿಸ್ಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇ. ಇನ್ನು ಈ ಸೋಮವಾರ ಕನಕದಾಸ ಜಯಂತಿ ಇರೋದ್ರಿಂದ ಎಲ್ಲರಿಗೂ ಕೂಡ ರಜಾ ಇತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ವಿ. ಹಾಗಾಗಿ ಏನೇನು ಬೇಕು ಎಲ್ಲದನ್ನು ಕೂಡ ತಂದಿಟ್ಕೊಂಡಿದ್ದೆ, ಇನ್ನೆಲ್ಲದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಕಾರ್ತಿಕ ಮಾಸದ ಟೈಮಲ್ಲಿ ಈ ದೇವರಿಗೇ ನಾನು ದೀಪ ಹಚ್ಚೋದು. ಸೊ ಅದು 365 ಬತ್ತಿ ಇದು ಏನು ಬರುತ್ತೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ತೀನಿ. ಅಲ್ಲೆಲ್ಲ ಏನೂ ಸಿಗೋದಿಲ್ಲ, ಹಾಗಾಗಿ ಇಲ್ಲೇ ಹೋಗುವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗಬೇಕಾಗತ್ತೆ. ಸೊ ಪ್ರತಿಯೊಂದನ್ನು ಕೂಡ ಎಲ್ಲ ಮರಿದಲ್ಲೇ ಪ್ಯಾಕ್ ಮಾಡಿಕೊಂಡೆ. ಮಡ್ಲಕ್ಕಿ ಹಾಗೆ ದೇವರಿಗೆ ಪೂಜೆ ಸಾಮಾನಾಗಿರ್ಬೋದು, ಹಾಗೆ ದೀಪ ಹಚ್ಚೋದಕ್ಕೆ ಏನೇನು ಬೇಕಾಗತ್ತೆ ಪ್ರತಿಯೊಂದನ್ನು ಕೂಡ ಮರಿದಲ್ಲೇ ಎಲ್ಲದನ್ನು ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಏನು ಒಂದೇನಾರು ಸಿಕ್ಕಿಲ್ಲ ಅಂದರೆ ಒಂದು ಹೋಗಿ ತರೋಣ ಅಂತಂದರೆ ಅಲ್ಲಿ ಅಂಗಡಿನೂ ಕೂಡ ಹತ್ತಿರದಲ್ಲಿ ಯಾವುದೂ ಇರೋದಿಲ್ಲ. ಹಾಗಾಗಿ ಏನೇನು ಬೇಕಾಗತ್ತೆ ಪ್ರತಿಯೊಂದನ್ನು ಮನೆಯಲ್ಲೇ ತೊಗೊಂಡು ಹೋಗಬೇಕಾಗತ್ತೆ. ಆ ರೀತಿ ಜಾಗದಲ್ಲಿ ಆ ಒಂದು ದೇವಸ್ಥಾನ ಇರೋದು ತುಂಬಾ ಸುಂದರವಾಗಿರುವಂಥ ಒಂದು ಪ್ರದೇಶ ಅಂತಲೇ ಹೇಳ್ಬೋದು. ಅಲ್ಲಿ ಹೋದರೆ ಕಳೆದೋಗೋದಂತೂ ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗಿದ್ದೀವೇನೋ ಒಂದು ಫೀಲಿಂಗಿಂತ ಯಾವುದೋ ಒಂದು ಟೂರಿಸ್ಟ್ ಸ್ಪಾಟಿಗೆ ಹೋಗಿದ್ದೀವೇನೋ ಅನ್ನೋ ಥರನೇ ಒಂದು ಫೀಲ್ ಕೊಡುತ್ತೆ. ಸುತ್ತ ಪ್ರದೇಶ ಅಷ್ಟು ಚೆನ್ನಾಗಿರುತ್ತೆ. ಸೊ ವ್ಲಾಗಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಏನು ಅಂತ ಹೇಳಿ. ಸೊ ಈಗ ಹೂವು ಹಾಗೆ ಏನೇನು ಬೇಕಾಗತ್ತೆ ಪ್ರತಿಯೊಂದನ್ನು ಕೂಡ ಎಲ್ಲದನ್ನು ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಇನ್ನು ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಡೋದಕ್ಕೆ ಟೈಮ್ ಆಗುತ್ತೆ. 9 ಗಂಟೆ ಅಷ್ಟರಲ್ಲಿ ಹೊರಟ್ಬಿಡೋಣ, ರಾಹುಕಾಲ ಅಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಹೇಳಿ ಅದನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೆಲ್ಲರದು ಕೂಡ ಟಿಫನ್ ಕೂಡ ಮುಗ್ದಿತ್ತು. ಇನ್ನು ಲಂಚ್ ಟೈಮ್ಗೆ ಏನು ಬೇಕಾಗತ್ತೆ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ವಾಟರ್ ಬಾಟಲು ಹಾಗೆ ಏನೇನು ಬೇಕಾಗತ್ತೆ ಪ್ರತಿಯೊಂದನ್ನು ಕೂಡ ಅದನ್ನು ಕೂಡ ಎತ್ತಿಟ್ಟಿದ್ದಾಯಿತು. ಇನ್ನು ಹೋಗುವಂಥ ದಾರಿಯಲ್ಲಿ ಯಾವುದೇ ಹೋಟೆಲ್ಗಳು ಇರೋದಿಲ್ಲ, ನಿಯರ್ ಬೈ ಕೂಡ ಇರೋದಿಲ್ಲ. ಇನ್ನು ಬರೋದು ಕೂಡ ಮಧ್ಯಾಹ್ನದ ಮೇಲೆ ಆಗೋಗ್ಬಿಡುತ್ತೆ, ಅಂದರೆ 3:30 4 o'clock ಅಷ್ಟರಲ್ಲಿ ಆಗಿಬಿಡುತ್ತೆ. ಹಾಗಾಗಿ ತೊಗೊಂಡೋಗೋದೇ ಉತ್ತಮ ಆ ಒಂದು ಜಾಗಕ್ಕೆ ಹೋಗಬೇಕು ಅಂದಾಗ. ಇನ್ನು ಟಿಫನ್ ಎಲ್ಲ ಮಾಡಿದ್ಮೇಲೆ ಒಂದು ಅರ್ಧ ಗ್ಲಾಸ್ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಸೊ ಎಲ್ಲರೂ ಕೂಡ ಕಾಫಿ ಕೇಳಿದ್ರು, ಹಾಗಾಗಿ ಕಾಫಿನೂ ಎಲ್ಲ ಮಾಡಿಕೊಟ್ಟು ಕಾಫಿ ಎಲ್ಲ ಕುಡಿದು ಅಲ್ಲಿಂದ ಹೊರಟ್ವಿ. ಕರೆಕ್ಟಾಗಿ ರಾಹುಕಾಲ ಮುಗ್ದಿತ್ತು, 9:20ಕ್ಕೇನೋ ನಾವು ಮನೆ ಬಿಟ್ಟಾಗ. ಸೊ ಎಲ್ಲ ಹೊರಟ್ವಿ. ವೆದರ್ ಕೂಡ ಸ್ವಲ್ಪ ಕೋಲ್ಡಾಗೇ ಇತ್ತು, ಅಷ್ಟಾಗಿ ಏನೋ ಬಿಸಿಲಿರಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದು 2 ಅವರ್ಸ್ ಜರ್ನಿ ಅಂತೂ ಆಗೇ ಆಗುತ್ತೆ. ಇನ್ನು ಅಪ್ಪುಗಂತೂ ಕಾರ್ ಅಂದರೆ ತುಂಬ ಇಷ್ಟ, ಕಾರಲ್ಲಿ ಹೋಗೋದು ಅಂತಂದರೆ.
ಮನೇಲಿದ್ದಾಗ ಎಷ್ಟು ಹಠ ಮಾಡ್ತಿದ್ದ ಅಂತಂದರೆ ಮನೆಯಿಂದ ಹೊರಡೋವರೆಗೂ ಅವನಿಗೆ ಸಮಾಧಾನನೇ ಇಲ್ಲ. ಕಾರು ಕಾರು ಅಂತ ಹೋಗೋದು ಬರೋದು ಹೋಗೋದು ಬರೋದು ಹಾಗೆ ಮಾಡ್ತಿದ್ದ ಕಾರ್ ಹತ್ರ. ಇನ್ನು ಹೊರಗಡೆ ಹೊರಡಬೇಕು ಅಂತಂದರೆ ಏನೋ ಒಂಥರ ಖುಷಿ ಇರುತ್ತೆ. ಯೂಶ್ವಲಿ ಮನೇಲೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿರುತ್ತೆ. ಸ್ಕೂಲ್ಸ್ ಎಲ್ಲ ಇರೋದ್ರಿಂದ ಅಷ್ಟಾಗಿ ಹೊರಗಡೆ ಎಲ್ಲೂ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಇನ್ನು ಅಪರೂಪಕ್ಕೆ ಈ ರೀತಿ ಹೊರಟಾಗ ಒಂದು ನೇಚರ್ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಊರ ಹತ್ರ ಎಲ್ಲ ಹೋಗ್ತಾ ಹೋಗ್ತಾ ಒಂಥರ ಕ್ಲೈಮೇಟ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಯಿತು. ಆಲ್ಮೋಸ್ಟ್ ಎಲ್ಲಿ ನೋಡಿದ್ರು ಸ್ವಲ್ಪ ಫಾಗ್ ಥರ ಅನಿಸ್ತಾ ಇತ್ತು. ಇನ್ನು ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದರು, ಬಟ್ ನನಗೆ ಮಾತ್ರ ಸಿಕ್ಕಾಪಟ್ಟೆ ನಿದ್ದೆ ಹಿಡಿತಿತ್ತು. ಅದು ಏನು ಅನ್ನೋದು ಗೊತ್ತಿಲ್ಲ. ಅವತ್ತು ತುಂಬ ನಿದ್ದೆ ಅಂದರೆ ನಿದ್ದೆ. ಬೆಳಗ್ಗೆ ಬೇಗ ಎದ್ದಿರೋದಕ್ಕೋ ಅಥವಾ ಬೇಗ ಎದ್ದು ಸ್ವಲ್ಪ ತಲೆ ಸ್ನಾನ ಎಲ್ಲ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ, ಒಂದು ಮುಕ್ಕಾಲು ಗಂಟೆ ನಾನು ನಿದ್ದೆನೇ ಮಾಡಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಆಮೇಲೆ ಎದ್ದು ನೋಡಿದಾಗ ನಮ್ಮಮ್ಮ ಅಂತಿದ್ರು, ಎಷ್ಟು ನಿದ್ದೆ ಮಾಡ್ತೀಯ ಕಾರಲ್ಲಿ ಒಂದು ನಿದ್ದೆ ಮಾಡ್ತೀಯ ಅಂತ ಹೇಳಿ ನನ್ನ ಮಗನೂ ಕೂಡ ನೋಡಿ ನಗ್ತಾ ಇದ್ದ. ಸೊ ಇನ್ನೇನು ಮಾಡೋದು, ನಿದ್ದೆ ತಡೆಯೋದಕ್ಕಾಗಲ್ಲ. ಕೆಲವೊಂದು ಸತಿ ಹಂಗೆ ಆಗ್ಬಿಡುತ್ತೆ, ನಿದ್ದೆ ಮಾಡಬಾರ್ದು ಅಂತ ಅಂದ್ಕೊಂಡ್ರು. ಇನ್ನು ನೋಡ್ತಿದ್ದ ಹಾಗೇ ಬಂದೇ ಬಿಟ್ವಿ ಆ ಒಂದು ಜಾಗಕ್ಕೆ. ಸೊ ನೋಡ್ತಿರ್ಬೋದು, ಸುತ್ತ ಬತ್ತತ್ತೇನೆ ಇರುವಂಥ ಜಾಗ. ಇನ್ನು ಹತ್ತತ್ರ ಇನ್ನೂ ಹೋಗಿರಲಿಲ್ಲ ದೇವಸ್ಥಾನದ ಹತ್ರ, ಇನ್ನೂ ಸ್ವಲ್ಪ ಹಿಂದೆನೇ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ವಿ. ಅಲ್ಲಿ ಮಾಡ್ಕೊಂಡಿರುವಂಥ ವಿಡಿಯೋ ಇದು. ಸುತ್ತ ಬತ್ತತ್ತೇನೆ ಬೆಳೆದಿರುವಂಥದ್ದು. ಇನ್ನು ದೇವಸ್ಥಾನ ಇರುವಂಥ ಜಾಗಕ್ಕೂ ಕೂಡ ಬಂದ್ವಿ. ಸೊ ಇಲ್ಲೆಲ್ಲ ಚಾನಲ್ಗೆ ಫುಲ್ಲು ಎಲ್ಲ ನೀರು ಬಿಟ್ಟಿದ್ರು ಕಂಪ್ಲೀಟಾಗಿ. ಯಾವ ಚಾನಲ್ಗಳು ನೋಡಿದ್ರು ಎಲ್ಲಿ ನೋಡಿದ್ರು ನೀರು. ಈ ಊರೇ ಹಾಗೆ, ಎಲ್ಲಿ ನೋಡಿದ್ರು ನೀರು ಹರಿತಾನೇ ಇರುತ್ತೆ. ಅದಕ್ಕೆ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಸೊ ನಾವು ಹೋಗ್ಬೇಕಾಗಿರುವಂಥ ದೇವಸ್ಥಾನ ನೋಡಿ ಅಲ್ಲಿದೆ. ಅದೇ ದೇವಸ್ಥಾನಕ್ಕೆ ನಾವು ಹೋಗಬೇಕಾಗಿರೋದು. ಬಟ್ ಅಲ್ಲಿಗೆ ಕಾರ್ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಕಾರನ್ನು ಇಲ್ಲೇ ಪಾರ್ಕ್ ಮಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗಬೇಕಾಗತ್ತೆ. ಜಾಸ್ತಿ ಏನು ದೂರ ಇಲ್ಲ, ಒಂದು ಹಾಫ್ ಕಿಲೋಮೀಟರ್ ಅಷ್ಟು ಆಗುತ್ತೆ ಅಷ್ಟೇ. ಹೋಗೋದು ಗೊತ್ತಾಗೋದಿಲ್ಲ, ಬರೋದು ಗೊತ್ತಾಗೋದಿಲ್ಲ. ಸುತ್ತ ನೋಡ್ಕೊಳ್ತಾ ಹೋದರೆ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಕಾರೆಲ್ಲ ಪಾರ್ಕ್ ಮಾಡಿದ್ವಿ. ಇನ್ನು ದೇವಸ್ಥಾನ ತೆಗ್ದಿರಲ್ಲ ಅಂತ ನಮಗೆ ಗೊತ್ತಿತ್ತು. ಯಾಕೆಂತಂದರೆ ಮಂಗಳವಾರ ಒಂದೇ ದಿವಸ ಆ ಪೂಜಾರಿ ಏನು ಇರ್ತಾರೆ ಅವ್ರು ಬಂದು ಪೂಜೆ ಮುಗಿಸ್ಕೊಂಡು ಹೋಗೋದು ವಾರಕ್ಕೆ ಒಂದೇ ದಿವಸ. ಬಟ್ ಮಿಕ್ಕಿ ದಿವಸ ಎಲ್ಲ ಎವ್ರಿ ಟೈಮ್ ಕ್ಲೋಸ್ ಆಗಿರುತ್ತೆ. ಬಟ್ ಫೋನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡ್ರೆ ಫೋನ್ ನಂಬರ್ ಕೂಡ ಇರಲಿಲ್ಲ, ಪೂಜಾರಿ ಕೂಡ ಚೇಂಜ್ ಆಗಿದ್ರಂತೆ. ಅದನ್ನೇ ವಿಚಾರಿಸ್ತಾ ಇದ್ವಿ. ಇನ್ನು ಹೇಗಪ್ಪ ದೇವ್ರ ದರ್ಶನ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಅದೇನೋ ಅಂತಾರಲ್ಲ, ದೇವ್ರ ದಯೆ ಇದ್ದರೆ ಹೆಂಗಾದ್ರೂ ಪರವಾಗಿಲ್ಲ ದೇವ್ರನ್ನ ಕಾಣ್ಬೋದು ಅಂತ, ಅದೇ ರೀತಿಯೇ ಆಯಿತು. ಒಬ್ರು ಯಾರೋ ಅಭಿಷೇಕಕ್ಕೆ ಕೊಟ್ಟಿದ್ರಂತೆ, ಅವ್ರ ಮನೆ ದೇವರಾಗಿರೋದ್ರಿಂದ ಅಭಿಷೇಕ ಮಾಡಿಸ್ಬೇಕು ಅಂತ ಹೇಳಿ ಅಲ್ಲಿಗೆ ಬಂದಿದ್ದರು. ಅವರೇ ಹೇಳ್ತಾಯಿದ್ರು, ನಾವು ಅಲ್ಲಿ ವಿಚಾರಿಸುವಾಗ ಅವರೇ ಬಂದು ಹೇಳಿದ್ದು, ಇಲ್ಲ ನಾವು ಹೇಳಿದ್ದೀವಿ ಬರ್ತಾರೆ, ಒಂದು ಹಾಫ್ ಆನ್ ಅವರ್ ಅಥವಾ ಒಂದು 45 ಮಿನಿಟ್ಸ್ ಆಗುತ್ತೆ, ಬರ್ತೀನಿ ಅಂತ ಹೇಳಿದ್ದಾರೆ ಅಂತ. ಅದು ಕೇಳ್ಬಿಟ್ಟೆ ಒಂಥರ ಖುಷಿ ಆಯಿತು, ಹೇಗೋ ಬಿಡಪ್ಪ ದೇವರೇ ಕರ್ಸ್ಕೊತಾ ಇದೀಯ ನೀನು ಅಂತ ಅಂದ್ಕೊಂಡು ತಂದಿರುವಂಥ ಪೂಜೆ ಐಟಮ್ಸ್ ಎಲ್ಲ ತೊಗೊಂಡು ಅಲ್ಲಿಂದ ಕಾರ್ ಪಾರ್ಕ್ ಮಾಡಿ ಹೊರಟ್ವಿ. ಇನ್ನು ನೋಡ್ತಾ ಇರ್ಬೋದು, ಸುತ್ತ ಬತ್ತತ್ತೇನೆ ಇರುವಂಥ ಜಾಗ, ಅಂದರೆ ಸುತ್ತ ಗದ್ದೆ ಇರುವಂಥ ಜಾಗ. ದೇವಸ್ಥಾನದ ಹಿಂದೆಗಡೆ ನದಿ ಇದೆ, ಅಂದರೆ ಕಂಪ್ಲೀಟಾಗಿ ನೀರಲ್ಲಿರುವಂಥ ದೇವಸ್ಥಾನ ಇದು ಅಂತಲೇ ಹೇಳ್ಬೋದು. ಹಾಗೆ ಏರಿ ಮೇಲೆ ಕಟ್ಟಿಸಿರುವಂಥ ದೇವಸ್ಥಾನ ಆಗಿರುತ್ತೆ. ಸುತ್ತ ಗದ್ದೆ ಪ್ರದೇಶ, ಹಾಗೆ ಮಧ್ಯದಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಇಲ್ಲಿ ಹೋದರೆ ಒಂಥರ ಪ್ರಶಾಂತವಾಗಿರುತ್ತೆ, ಯಾರು ಕೂಡ ಒಂದು ಸೌಂಡ್ ಕೂಡ ಇರೋದಿಲ್ಲ ಇಲ್ಲಿ, ಅಷ್ಟು ಪ್ರಶಾಂತವಾಗಿರುತ್ತೆ. ಮನೆಗಳು ಕೂಡ ಯಾವುದು ಇಲ್ದಲೇ ಇರೋದ್ರಿಂದ, ಗದ್ದೆ ಪ್ರದೇಶ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಬಂದಾಗ. ಸೊ ನೋಡ್ತಿರ್ಬೋದು, ಇದೇ ದೇವಸ್ಥಾನ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಗಣಿಗ ಗ್ರಾಮ ಹಾಗೆ ಮಂಡ್ಯ ಜಿಲ್ಲೆ ಬರುತ್ತೆ ಇದು. ನೋಡ್ತಾ ಇದ್ದೀರಲ್ವ, ಶಿವಲಿಂಗ ಏನಿದೆ ಅದೇ ರೀತಿಯೇ ಇರುವಂಥ ದೇವಸ್ಥಾನ. ಫಸ್ಟ್ ಗ್ರಿಲ್ ಗೇಟ್ ಇತ್ತು ಮುಂಚೆ, ದೇವರು ಗ್ರಿಲ್ ಗೇಟಿಂದ ಕಾಣೋದು. ಬಟ್ ಈ ಸತಿ ಏನು ಮಾಡಿದ್ದಾರೆ, ಪ್ಲಾಸ್ಟಿಕ್ ಶೀಟ್ ಎಲ್ಲ ಹೊಡೆಸ್ಬಿಟ್ಟಿದ್ದಾರೆ ಗ್ರಿಲ್ ಗೇಟ್ಗೆ. ನಾವು ಅಂದ್ಕೊಂಡ್ವಿ ಪೂಜಾರಿಗಳಿಲ್ಲ ಅಂತ ಅಂದರೆ ಪರವಾಗಿಲ್ಲ, ಹೇಗಿರು ದೇವ್ರು ಕಾಣುತ್ತಲ್ಲ, ದೀಪ ಹಚ್ಬಿಟ್ಟು ಹೋಗೋಣ ಅಂತ. ಬಟ್ ಆ ರೀತಿ ಅಂದ್ಕೊಂಡು ಬಂದಿದ್ರೆ ನಿಜವಾಗ್ಲೂ ನಮಗೆ ಬೇಜಾರಾಗ್ಬಿಟ್ಟಿರೋದು. ಏಕೆಂದರೆ ಫುಲ್ ಕಂಪ್ಲೀಟಾಗಿ ಪ್ಲಾಸ್ಟಿಕ್ ಶೀಟ್ ಹೊಡೆಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ದೇವ್ರು ಕೂಡ ನಮಗೆ ಕಾಣಿಸ್ತಾ ಇರಲಿಲ್ಲ. ಹೇಗೋ ಪೂಜಾರಿಗಳನ್ನ ದೇವರೇ ಕರೆಸ್ತಾ ಇದ್ದಾನೇನೋ ಅನ್ನೋದು ಥರನೇ ನಮಗೆ ನಿಜವಾಗ್ಲೂ ಫೀಲ್ ಆಯಿತು. ಇನ್ನು ಇದೇನು ನೋಡ್ತಾ ಇದ್ದೀರಾ, ಈ ನದಿನೇ ಹರಿಯುವಂಥದ್ದು ಜಾಗ ದೇವಸ್ಥಾನ ಹಿಂದೆಗಡೆನೇ ಇದೆ, ಏರಿ ಮೇಲೇ ದೇವಸ್ಥಾನ ಕಟ್ಟಿರುವಂಥದ್ದು. ಈ ಸುತ್ತ ನೋಡ್ತಾ ಇರ್ಬೋದು, ಈ ರೀತಿ ಗದ್ದೆ ಪ್ರದೇಶ, ಮಧ್ಯದಲ್ಲಿ ಈ ರೀತಿ ದೇವಸ್ಥಾನ ಇದೆ. ಗೋಪುರ ಎಲ್ಲ ತುಂಬ ಚೆನ್ನಾಗಿ ಕಟ್ಟಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನೋಡಿ ಎಷ್ಟು ಅಟ್ಯಾಚ್ ಆಗಿದೆ ಅಂತ ಹೇಳಿ. ಇದೆಲ್ಲ ಏರಿ ಮೇಲೆ ಇರುವಂಥ ದೇವಸ್ಥಾನ. ಸುತ್ತ ನದಿ ಹರಿಯುತ್ತೆ, ಹಾಗೆ ದೇವಸ್ಥಾನದ ಒಳಗಡೆನೂ ಕೂಡ ನೀರು ಈಗಲೂ ಕೂಡ ಹರಿಯುತ್ತೆ. ಹಾಗೆ ಈ ಕಡೆ ನೋಡಿ, ದೇವಸ್ಥಾನದಿಂದ ಹೀಗೆ ಹೋದರೆ ಏರಿ ಮೇಲೆ ಹೋಗಿ ನದಿಗೆ ಹೋಗ್ತೀವಿ. ಅಲ್ಲಿಂದನೇ ನೀರು ತಂದು ದೇವರಿಗೆಲ್ಲ ಅಭಿಷೇಕ ಮಾಡುವಂಥದ್ದು. ಸೊ ಹಾಗೆ ಪೂಜಾರಪ್ಪ ಕೂಡ ಬಂದು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ಅಲ್ಲೇನು ನೀವೇನು ನೀರು ನೋಡ್ತಿದ್ದಾರಲ್ಲ, ಕಂಪ್ಲೀಟಾಗಿ ನೀರು ಹರಿಯುವಂಥ ಜಾಗ ಆಗಿರುತ್ತೆ. ನೀರು ಹರಿದು ಹರಿದು ರೀತಿ ಆಗಿದೆ, ಗ್ರಾನೈಟ್ ಹಾಕಿರೋದೆಲ್ಲ. ಈ ಒಂದು ಗ್ರಾಮ ಏನಿದೆ ಗಣಿಗ ಗ್ರಾಮ, ನಮ್ಮ ಮನೆಯವರ ಅಜ್ಜಿಯವರು ಊರು ಆಗಿತ್ತು. ಬಟ್ ಈ ದೇವಸ್ಥಾನ ಬಗ್ಗೆನೆಲ್ಲ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರ ಜಾತಕದಲ್ಲಿ ಹೀಗೆ ಒಂದು ಸತಿ ಬಂದಿತ್ತು. ಅಂದರೆ ಅವ್ರ ಅಜ್ಜಿ ಈ ದೇವರಿಗೇನೆ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡ್ತಿದ್ರಂತೆ. ಹಾಗಾಗಿ ನಮ್ಮ ಮನೆಯವ್ರ ಜಾತಕದಲ್ಲಿ ಬಂದಿದೆ ಅಂತ ಹೇಳಿ ನಾನು ಕೂಡ ಪ್ರತಿ ವರ್ಷ ಪೂಜೆ ಮಾಡಿಸೋಣ ಅಂತ ಹೇಳಿ ಅಂದ್ಕೊಂಡು ಮಾಡಿಸ್ತಾ ಇರೋದು. ಕಾರ್ತಿಕ ಮಾಸ ಬಂದರೆ ನಾವು ಇಲ್ಲಿಗೆ ಪ್ರತಿ ವರ್ಷ ಬರ್ತೀವಿ. ಬಟ್ ಅದು ಯಾಕೋ ಗೊತ್ತಿಲ್ಲ, ಒಂದು 2 ವರ್ಷದಿಂದ ಈ ಕಡೆ ಬರೋದಕ್ಕೆ ಆಗಿರಲಿಲ್ಲ. ಇನ್ನೊಂದೇನಪ್ಪ ಅಂತಂದರೆ ದೇವಸ್ಥಾನ ತೆಗ್ದಿರುತ್ತೋ ಇಲ್ವೋ ಆ ರೀತಿ ಒಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ ಇಲ್ಲಿ. ಮತ್ತು ಪೂಜಾರಿಗಳು ಬೇರೆ ಚೇಂಜ್ ಆಗಿರೋದು ನಮಗೂ ಕೂಡ ಗೊತ್ತಿರಲಿಲ್ಲ, ಹಾಗಾಗಿ ಬರೋದಕ್ಕಾಗಿರಲಿಲ್ಲ. ಅಂದರೆ ಈ ದೇವರ ಹೆಸರು ಹೇಳ್ಕೊಂಡು ಮನೆ ಹತ್ರ ಇರುವಂಥ ದೇವಸ್ಥಾನದಲ್ಲೂ ಕೂಡ ನಾನು ದೀಪನ ಹಚ್ಕೊಳ್ತಿದ್ದೆ. ಬಟ್ ಒಂದು 4 to 5 ಇಯರ್ಸಿಂದನೂ ಕಂಪ್ಲೀಟಾಗಿ ನಾನು ಬರ್ತಿದ್ದೆ. ಒಂದು 2 ಇಯರ್ಸಿಂದ ಅಷ್ಟೇ ಬರೋಕ್ಕಾಗಿರಲಿಲ್ಲ. ನೋಡ್ತಿರ್ಬೋದು, ಎಲ್ಲ ನೀರು ಹರಿಯುತ್ತಲ್ವ, ಅದೆಲ್ಲ ಹೋಗೋದಕ್ಕೆ ಅಂತ ಹೇಳಿ ಈ ರೀತಿ ಎಲ್ಲ ಮಾಡಿದ್ದಾರೆ ಒಳಗಡೆ. ಹಾಗೆ ಇದು ಲಿಂಗ ಏನಿದೆ, ಲಿಂಗ ನೀರಲ್ಲಿ ಒಳಗಡೆ ಇದೆ, ಅದ್ರ ಮೇಲ್ಗಡೆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸಿರೋ ಅಂಥದ್ದು ದೇವ್ರ ವಿಗ್ರಹನ. ಹಾಗೆ ಇಲ್ಲಿ ಕಾರ್ಗಳೇ ಆಗಿರ್ಬೋದು, ಯಾವುದೇ ಗಾಡಿಗಳು ಬರೋದಕ್ಕಾಗೋದಿಲ್ಲ. ಟ್ರ್ಯಾಕ್ಟರ್ ಒಂದು ಓಡಾಡುತ್ತೆ, ಹಾಗೆಯೇ ಒಂದು 2 ವೀಲರ್ ಓಡಾಡ್ಬೋದಷ್ಟೇ. ಆದಷ್ಟು ಇದು ಕಾಲ್ದಾರಿ ಜಾಗ ಆಗಿರೋದ್ರಿಂದ ಯಾವುದೇ ಗಾಡಿಗಳಂತೂ ಬರೋದಕ್ಕಾಗೋದಿಲ್ಲ. ದೂರ ಪಾರ್ಕ್ ಮಾಡಿಬಿಟ್ಟು ನಾವು ನಡ್ಕೊಂಬರ್ಬೇಕಾಗತ್ತೆ. ಹಾಗೆ ದೇವಸ್ಥಾನಕ್ಕೆ ದೀಪ ಹಚ್ಚೋ ಉದ್ದೇಶ ಏನಪ್ಪ ಅಂತಂದರೆ, ದೇವ್ರನ್ನ ನಂಬಿದ್ದಕ್ಕೆ ನಮಗೆ ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಿತ್ತು. ನಮ್ಮ ಮನೆಯವ್ರ ಅಜ್ಜಿ ಏನಿದ್ರು ಅವ್ರು ಇದೇ ದೇವ್ರಿಗೇನೆ ಕಾರ್ತಿಕ ಮಾಸದಲ್ಲಿ ಪೂಜೆ ಎಲ್ಲ ಮಾಡ್ತಿದ್ರಂತೆ. ಸೊ ಹಾಗಾಗಿ ಅದು ಗೊತ್ತಾದಾಗಿಂದನೂ ಕಾರ್ತಿಕ ಮಾಸದಲ್ಲಿ ಇದೇ ದೇವ್ರಿಗೇನೆ ನಾವು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು ಅಂತ ಹೇಳಿ ನಮಗೂ ಕೂಡ ಗೊತ್ತಾಯಿತು. ಈಗ ನೀವೇನು ನೋಡ್ತಿದ್ದೀರಾ, ಇದೇನೇ ಶಿವಲಿಂಗ. ಇದು ಹಳೆ ಫೋಟೋ. ಈ ರೀತಿ ಇದ್ದಿದ್ದ ದೇವಸ್ಥಾನ ಇವಾಗ ಈ ರೀತಿ ಆಗಿದೆ. ಅದೇ ರೀತಿ ಶಿವಲಿಂಗ ಏನಿತ್ತು ಅದೇ ದೇವ್ರಿಗೇನೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಿದ್ರಂತೆ.
ಆವಾಗ ಆ ರೀತಿ ಇತ್ತು. ಈಗ ಅದೇ ಶಿವಲಿಂಗದ ಮೇಲೆ ಒಂದು ವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಇವಾಗ ಪೂಜೆಗಳು, ಅಭಿಷೇಕಗಳು ಪ್ರತಿಯೊಂದು ಕೂಡ ಮಾಡೋದು. ಈ ವಿಷಯಗಳೆಲ್ಲ ನಮ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಬಂದಾಗ ಅಲ್ಲಿರುವಂಥ ಊರಿನ ಜನ ನಮಗೆ ಹೇಳಿರೋ ಅಂಥದ್ದು. ನಮ್ಮ ಮನೆಯವ್ರ ಅಜ್ಜಿಗೆ ಇದು ತವ್ರ ಊರಾಗಿರುತ್ತೆ. ಬಟ್ ಅವ್ರನ್ನ ಮದುವೆ ಮಾಡ್ಕೊಂಡು ಕೊಟ್ಟಾಗಿಂದನೂ ಅವ್ರು ಈ ಊರಿಗೆ ಬಂದಿಲ್ವಂತೆ. ಆ ವಿಷಯ ನಮಗೂ ಹಳೇದೆಲ್ಲ ಅಷ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಜಾಗದ ಬಗ್ಗೆ ಮತ್ತು ಊರಿನ ಬಗ್ಗೆ ಅಷ್ಟಾಗಿ ನಮಗೂ ಕೂಡ ಗೊತ್ತಿರಲಿಲ್ಲ. ಈ ಊರನ್ನ ಹುಡ್ಕೋದಕ್ಕೆ ನಾವು ಎಷ್ಟು ಗೂಗಲ್ ಮಾಡಿದ್ದೀವಿ ಅಂತಂದರೆ ನಂಗೆ ಈಗಲೂ ಚೆನ್ನಾಗಿ ನೆನಪಿದೆ, ನಾವು ಎಷ್ಟು ಹುಡ್ಕಿದ್ದೀವಿ, ಹಾಗೆ ಯಾರನ್ನ ಕೇಳಿದ್ದೀವಿ ಅಂತ ಹೇಳಿ ಅಷ್ಟು ಸರ್ಚ್ ಮಾಡಿದ್ದೀವಿ ಈ ಊರು ಹುಡ್ಕೋದಕ್ಕೆ. ಅಷ್ಟಾಗಿ ಗೊತ್ತಿರಲಿಲ್ಲ ಯಾರಿಗೂ. ಇನ್ನು ಅಭಿಷೇಕ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು, ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ದೀಪ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ನೋಡ್ತಿರ್ಬೋದು, ಲಿಂಗ ಕೆಳಗಡೆ ಇದೆ, ಅದ್ರ ಮೇಲ್ಗಡೆ ಇರುವಂಥ ವಿಗ್ರಹ ಇದು ಬೊಮ್ಮಲಿಂಗೇಶ್ವರ ಅಂತ ಹೇಳಿ. ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಿದ್ದು ನಮ್ಮ ಮನೆಯವ್ರ ಜಾತಕದ ಮುಖಾಂತರ. ಜ್ಯೋತಿಷಿಗಳು ಹೇಳಿದ್ದೇನಪ್ಪ ಅಂದರೆ, ಗದ್ದೆ ಹಾಗೆ ನೀರಿರುವಂಥ ಜಾಗದಲ್ಲಿ ದೇವರಿರೋದು ಅಂತ ಹೇಳಿ, ಅಲ್ಲಿರುವಂಥ ದೇವ್ರನ್ನ ನೀವು ಪೂಜೆ ಮಾಡ್ಕೊಂಡು ಬಂದಿಲ್ಲ ಅಂತ ಹೇಳಿ ಹೇಳಿದ್ರು. ಅದೆಷ್ಟು ಸತ್ಯ ಆಗಿತ್ತು ಅಂದರೆ ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಯಿತು. ಫಸ್ಟ್ ಟೈಮ್ ಬಂದಾಗ ಸುತ್ತ ಗದ್ದೆ ಇರುವಂಥ ಜಾಗ, ಹಾಗೆ ನದಿ ಕೂಡ ಹರಿಯುತ್ತೆ, ಮಧ್ಯದಲ್ಲಿ ದೇವಸ್ಥಾನ ಇದೆ. ನಮಗೆ ನಿಜವಾಗ್ಲೂ ನೋಡಿ ಆಶ್ಚರ್ಯನೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಈ ದೇವರನ್ನ ಅವ್ರ ಅಜ್ಜಿ ಕಾರ್ತಿಕ ಮಾಸದಲ್ಲೆಲ್ಲ ಪೂಜೆ ಮಾಡ್ತಿದ್ರು ಅಂತ ಇದೇ ದೇವ್ರನ್ನ ನೆನೆಸ್ಕೊಂಡು ನಮ್ಗೆ ಅದು ಗೊತ್ತಿರಲಿಲ್ಲ. ಯಾಕಂದರೆ ತುಂಬ ಹಿಂದೆನೇ ಇವ್ರ ಅಜ್ಜಿ ಕೂಡ ಎಕ್ಸ್ಪೈರ್ ಆಗಿರೋದ್ರಿಂದ ಅದು ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ನಮ್ಮ ಮನೆಯವ್ರ ಜಾತಕದಲ್ಲಿ ಕಾಣಿಸ್ಕೊಂಡಿರೋದ್ರಿಂದ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಆವಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಒಂದು 4 to 5 ಇಯರ್ಸಿಂದನೂ ಮಾಡ್ತಾ ಇರೋದು. ಹಾಗೆ ಈ ದೇವ್ರು ನಂಬಿದ್ದಕ್ಕೆ ನಮಗೆ ಅಂದ್ಕೊಂಡಿದ್ದ ಕಾರ್ಯ ಕೂಡ ಎಲ್ಲನೂ ಆಗಿದೆ. ಹಾಗೆ ಮಹಾಮಂಗಳಾರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು. ಸ್ವಲ್ಪ ಲೇಟಾಗಿ ಬಂದ್ರೂ ಬೇಗ ಬೇಗನೆ ಕ್ಲೀನಿಂಗ್ ಎಲ್ಲ ಮಾಡಿ ಅಭಿಷೇಕ ಮಾಡಿ ನೈವೇದ್ಯ ಇಟ್ಟು ಪ್ರತಿಯೊಂದನ್ನು ಬೇಗ ಮಾಡಿದ್ರು. ನಿಧಾನಕ್ಕೆ ಪೂಜೆ ಮಾಡ್ಕೊಂಡು ಕೊಟ್ಟರು. ಹಾಗೆ ನಾನು ಕೂಡ ದೀಪ ಹಚ್ಚಿದ್ದೆ. ನಾನು ಹಚ್ಚಿರುವಂಥ ದೀಪನ ನೀಟಾಗೆಲ್ಲ ದೇವರಿಗೆ ಬೆಳಗಿದ್ರು ಕೂಡ, ನೋಡಿ ಖುಷಿ ಆಯಿತು. ಇನ್ನು ಮಧ್ಯೆ ಬರೋವಾಗ ಒಂದು ಜಾಗದಲ್ಲಿ ಕೂತು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೂ ಕೂಡ ಹೊರಟ್ವಿ. ಹೊರಡೋಷ್ಟ್ರಲ್ಲಿ ಆಲ್ರೆಡಿ 3:30 ಏನೋ ಆಗಿತ್ತು. ಆ್ಯಕ್ಚುಲಿ ದೇವಸ್ಥಾನದಿಂದ ಹೊರಟಾಗ 2:30 ಏನೋ ಹೊರಟಿದ್ದು. ಊಟ ಎಲ್ಲ ಮುಗಿಸಿ ನಾವು ಹೊರಟಾಗ 3:30 ಆಗಿಬಿಟ್ಟಿತ್ತು. ಸೊ ಮನೆಗೆ ಹೋಗೋಷ್ಟು ಲೇಟೇ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಹೋಗಿ ಬಂದಿದ್ದೆಲ್ಲ ಲೇಟ್ ಆಗಿತ್ತು, ಮತ್ತು ಸ್ವಲ್ಪ ಸ್ಟ್ರೈನ್ ಕೂಡ ಆಗಿತ್ತು ಅಂತ ಹೇಳಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ meet in the next vlog. Thanks for watching.